ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಒಂದು ಕುಂದರ್ಗಿಯ ಭುವನೇಶ್ವರಿ ಶಕ್ತಿ ಪೀಠದಲ್ಲಿ ಈ ಒಂದು ಭುವನೇಶ್ವರಿಯ ಆ ಭುವನೋತ್ಸವ ಅಂಬಾರಿ ಉತ್ಸವ ಏನು ನಡೀತದ ಆವತ್ತಿನ ದಿನ ಪೂರ್ವ ಸಿದ್ಧತೆಯನ್ನು ನೋಡ್ಕೊಂಡ್ರಲ್ಲ. ಈಗ ಆ ಒಂದು ಅಂಬಾರಿ ಉತ್ಸವದಲ್ಲಿ ಎಲ್ಲ ಜನರಿಗೆ ಮೆರುಗನ್ನು ಹುಟ್ಟಿಸಿ ಎಲ್ಲ ಜನರ ಒಂದು ಆ ಜನರಿಗೆ ಆ ಒಂದು ಜಾತ್ರೆಯಲ್ಲಿ ಆ ಒಂದು ಭುವನೋತ್ಸವಕ್ಕೆ ಬಂದಂಥ ಭಕ್ತಾದಿಗಳೆಲ್ಲರಿಗೂ ಒಂದು ಮನರಂಜನೆಯನ್ನು ನೀಡಿ ಎಲ್ಲರ ಮನಸ್ಸು ಈ ಕಡೆ ಕೇಂದ್ರೀಕೃತವಾಗುವಂತೆ ಈ ಗೊಂಬೆ ಆಟ, ಈ ಗೊಂಬೆ ಏನದಾವಲ್ಲ, ಈ ಗೊಂಬೆಗಳ ಆಟ ಬಹಳ ವಿಶೇಷವಾದದ್ದೈತಿ. ಅದರ ಜೊತೆ ಜೊತೆಗೆ ಈ ಒಂದು ಇನ್ನೊಂದು ತೋರಿಸ್ತೀನಿ ನಾನು ನಿಮ್ಗೆ. ಈ ಗೊಂಬೆ ನೋಡಿದ್ರಲ್ಲ, ಇಲ್ಲಿ ಕಾಣ್ತಾವ ನೋಡ್ರಿ ಡೊಳ್ಳು. ಈ ಡೊಳ್ಳಿನ ಆಟ, ಡೊಳ್ಳಿನ ಕುಣಿತ. ಈ ಡೊಳ್ಳು ಕುಣಿತ ಅಂತಂದ್ರೆ, ಡೊಳ್ಳು ಅಂತಂದ್ರೆ ಬಹಳ ವಿಶೇಷ ಆದಂಥ ಒಂದು ಡೊಳ್ಳು ಇದು. ಈ ಒಂದು ಎಲ್ಲ ಈ ಒಂದು ಕಲಾ ಸಂಘಗಳು ಅಂದ್ರೆ ಈ ಒಂದು ಎಲ್ಲ ಕಲೆಗಳನ್ನು ಪ್ರದರ್ಶನ ಮಾಡುವಂಥ ಇಲ್ಲಿಯರ ಎಲ್ಲರೂ ಬಹಳ ವಿಶೇಷವಾಗಿರ್ತಾರೆ. ಯಾಕಂತಂದ್ರೆ ಅವರಿಗೆ ಎಲ್ಲ ರೀತಿಯಿಂದ ಕಲೆಗಳು ಅವ್ರಿಗೆ ಕರಗತವಾಗಿ ಆ ಕಲೆಗಳನ್ನು ಎಲ್ಲರೆದುರಿಗೆ ಪ್ರದರ್ಶನ ಮಾಡುವಂಥ ವಿಶೇಷ ಒಂದು ಸಮಯ ಅಂತ ಹೇಳ್ಬೋದು. ಅದಕ್ಕೆ ಈ ಒಂದು ಸಮಯದಲ್ಲಿ ಈ ಡೊಳ್ಳು ಕುಣಿತವನ್ನು ಮಾಡ್ತಾರೆ ನೋಡ್ರಿ. ಇಲ್ಲಿ ಈ ಡೊಳ್ಳು ಬಹಳ ವಿಶೇಷವಾದ ಡೊಳ್ಳು ಐತಿ. ಆ ಡೊಳ್ಳಿನ ವಿಶೇಷತೆ ಬಹಳ ಐತಿ. ಅದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಆ ಡೊಳ್ಳಿನ ಬಗ್ಗೆ ಪರಿಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಆದ್ರೆ ಆ ಡೊಳ್ಳು ಭಂಡಾರ ಏನು ಹಚ್ತಾರಲ್ಲ, ಎಲ್ಲ ದೇವರ ದೇವತೆಗಳಿಗೆ, ದೇವರ ದೇವರುಗಳಿಗೂ ಈ ಡೊಳ್ಳಿನ ಒಂದು ವಾದ್ಯ ಐತಲ್ಲ, ಇದು ಬಹಳ ಪ್ರಿಯವಾದ ವಾದ್ಯವಾಗಿರ್ತದೆ. ಹಾಗಾಗಿ ಈ ದೇವಿಗಾಗಲಿ ಈ ಒಂದು ಯಾವುದೇ ಸಮಯದಲ್ಲಿ ಈ ಒಂದು ವಾದ್ಯಗಳನ್ನು, ಈ ಡೊಳ್ಳಿನ ವಾದ್ಯವನ್ನು ನುಡಿಸಿ ಆ ದೇವರುಗಳಿಗೆ ಆ ಒಂದು ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ನಾವು ಈ ಒಂದು ಸಂದನ್ನು, ಈ ಡೊಳ್ಳಿನ ಕುಣಿತವನ್ನು, ಈ ಡೊಳ್ಳಿನ ಆ ಒಂದು ಶಬ್ದವನ್ನು ನಾವು ಕೇಳಿಸಿದೀವಪ್ಪ ಅಂತಂದ್ರೆ ಆ ದೇವಾನು ದೇವತೆಗಳು ನಮಗೆ ಅನುಗ್ರಹ ಕೊಡ್ತಾರೆ ಅನ್ನೋದೊಂದು ಪೂರ್ವದಿಂದಲೂ ನಡೆದುಕೊಂಡು ಬಂದಂಥ ಬಹಳ ವಿಶೇಷವಾದ ನಂಬಿಕೆ ಐತಿ. ಹಾಗಾಗಿ ಈ ಒಂದು ಡೊಳ್ಳು ಕುಣಿತ ಬಹಳ ವಿಶೇಷವಾದಂಥ ಒಂದು ಡೊಳ್ಳು ಕುಣಿತ ಐತಿ ನೋಡಿ ಸ್ನೇಹಿತರೆ, ಐತಿ ನೋಡಿ.
ನೋಡಿ ಸ್ನೇಹಿತರೆ, ಎಷ್ಟು ಚಂದವಾಗಿ ಅಂದವಾಗಿ ಈ ಒಂದು ಡೊಳ್ಳಿನ ಕುಣಿತವನ್ನು, ಡೊಳ್ಳನ್ನು ಬಾರಿಸೋದನ್ನು, ಆ ಒಂದು ಡೊಳ್ಳಿನ ಶಬ್ದಕ್ಕೆ ಅಂಥ ದೇವಾನುದೇವತೆಗಳಿಗೂ ಸಹಿತ ಒಂದು ಪ್ರಿಯರಾಗ್ಯಾರಂತ ಹೇಳ್ಬೋದು. ಅಷ್ಟು ಅದ್ಭುತವಾದಂಥ ಒಂದು ಶಕ್ತಿ ಈ ಡೊಳ್ಳಿನ ಸೌಂಡಿನಲ್ಲಿ ಐತಿ. ಹಾಗಾಗಿ ಈ ಡೊಳ್ಳಿನ ಶಬ್ದ ಭಾಳ ವಿಶೇಷವಾದಂಥ ಒಂದು ಶಬ್ದ ಐತಿ. ಈ ಡೊಳ್ಳಿನ ಶಬ್ದಕ್ಕೆ ಎಷ್ಟೋ ಜನರ ಮೈಯಲ್ಲಿರುವಂಥ ದುಷ್ಟಶಕ್ತಿಗಳು ಸಹಿತ ದೂರ ಆಗ್ತಾವ ಅನ್ನೋ ಒಂದು ನಂಬಿಕೆ. ಮತ್ತು ಈ ಒಂದು ನೋಡ್ರಿ, ಎಷ್ಟು ಅಂದವಾಗಿ ಆ ಡೊಳ್ಳನ್ನು ಅವರು ಹಾಕ್ಕೊಂಡು ಹೆಣ್ಣು ಮಕ್ಕಳು ಸಹಿತ ಈ ಒಂದು ಡೊಳ್ಳನ್ನು ಬಾರಿಸ್ತಾರೆ. ಆ ಹೆಣ್ಣು ಮಕ್ಕಳ ತಂಡನೂ ಕೂಡ ಐತಿ. ಒಂದು ಒಂದು ತಂಡ ಗಂಡು ಮಕ್ಕಳದು, ಒಂದು ತಂಡ ಹೆಣ್ಣು ಮಕ್ಕಳದು ಐತಿ. ನೋಡ್ರಿ, ಎಷ್ಟು ಚಂದ ಅದ್ಭುತವಾಗಿ ಅವರು ಹೆಜ್ಜೆಯನ್ನು ಹಾಕ್ತಾ ಆ ಒಂದು ಡೊಳ್ಳನ್ನು ಬಾರಿಸ್ತಾ ಇದ್ದಾರೆ. ಅದೇ ವಿಶೇಷವಾದಂಥ ಈ ಡೊಳ್ಳಿನ ವಿಶೇಷವಾದ ಒಂದು ಈ ಡೊಳ್ಳು ಬಹಳ, ಇದರ ಶಬ್ದ ಬಹಳ ಎಲ್ಲರೂ ಪ್ರಿಯವಾದಂಥ ಒಂದು ಶಬ್ದ. ಆ ದೇವಿಗೂ ಕೂಡ ಇದು ಎಂಥ ನವರಾತ್ರಿ ಉತ್ಸವದಲ್ಲಿ ಎಂತೆಂಥ ಸಮಯದಲ್ಲಿ ಸಹಿತ ಈ ಒಂದು ಡೊಳ್ಳಿನ ಶಬ್ದವನ್ನು ಕೇಳಿಸೋದು ಬಹಳ ವಿಶೇಷವಾಗಿರ್ತದೆ. ಯಾಕಂದ್ರೆ ಆ ದೇವಿ ಮುಂದೆ ಈ ಡೊಳ್ಳನ್ನು ಬಾರಿಸೋದ್ರಿಂದ ಆ ದೇವಾನುದೇವತೆಗಳ ಉಗ್ರ ರೂಪ ಶಾಂತವಾಗಿ ಒಂದು ರೀತಿ ಎಲ್ಲ ರೀತಿಯಿಂದ ನಾವು ಮಾಡುವಂಥ ಕಾರ್ಯಗಳು ಸರಾಗವಾಗಿ ಆಗಲಿ ಅನ್ನೋ ಒಂದು ಕಾರಣಕ್ಕಾಗಿ ಆ ಒಂದು ಡೊಳ್ಳಿನ ಶಬ್ದವನ್ನು ಆ ಮೊದಲಿನಿಂದ ಪೂರ್ವಕಾಲದಿಂದಲೂ ನಡೆದುಕೊಂಡು ಬಂದಂಥ ಒಂದು ಪದ್ಧತಿ. ಹಾಗಾಗಿ ವಿಶೇಷವಾಗಿ ಈ ಒಂದು ಭುವನೋತ್ಸವಕ್ಕೆ, ಆ ಭುವನೇಶ್ವರಿ ಅಂಬಾರಿ ಉತ್ಸವಕ್ಕೆ ಈ ಡೊಳ್ಳಿನ ಮೇಳಗಳು ಬಹಳ ವಿಶೇಷವಾದಂಥ ಒಂದು ಮೆರುಗು ತಂದು ಕೊಡ್ತಾವೆ. ಅದೇ ತೆರನಾಗಿ ಡೊಳ್ಳಿನ ಶಬ್ದವು ಅಷ್ಟೇ ಒಂದು ಸುಮಧುರ, ಬಹಳ ಎಲ್ಲರಿಗೂ ಒಂದು ಮುದ ನೀಡುವಂಥ ಒಂದು ಹೆಜ್ಜೆಯನ್ನು ಹಾಕುತ್ತಾ ಈ ಒಂದು ಡೊಳ್ಳಿನ ಸಂಘದವರು, ಈ ಡೊಳ್ಳಿನ ಒಂದು ಕಲಾ ತಂಡದವರು ವಿಶೇಷವಾಗಿ ಮಾಡ್ಯಾರ ಅಂತ ಹೇಳ್ಬೋದು. ನೋಡ್ರಿ, ಈಗ ಪೂರ್ಣ ನೋಡ್ಕೊಂಡು ಬಂದ್ರಲ್ಲ, ಇದಾದ ನಂತರ ನಿಮಗೆ ಇಲ್ಲಿ ಮುಂದೆ ಈಗ ನಾನು ತೋರಿಸ್ತೀನಿ. ಏನಪ್ಪ ಅಂತಂದ್ರೆ ಈ ಒಂದು ಅಂಬಾರಿ ಉತ್ಸವಕ್ಕೆ ಈ ಒಂದು ಎಲ್ಲ ಒಂದು ಅಂಬಾರಿ ಉತ್ಸವದಲ್ಲಿ ಇಲ್ಲಿ ಕಾಣಿಸ್ತಾರಲ್ಲ ಸ್ನೇಹಿತರೆ, ಇನ್ನೊಂದು ವಿಶೇಷವಾಗಿ ಇಲ್ಲಿದಾರಲ್ಲ ಇವರೆಲ್ಲರೂ ಆರ್ಮಿಯರು, ಅಂದ್ರೆ ರಿಟೈರ್ಮೆಂಟ್ ಆರ್ಮಿ ಏನು ಇರ್ತಾರಲ್ಲ ಅವರೆಲ್ಲರೂ ರಿಟೈರ್ಮೆಂಟ್ ಆದಂಥ ಮಾಜಿ ಸೈನಿಕರು ಏನಿರ್ತಾರಲ್ಲ, ಆ ಮಾಜಿ ಸೈನಿಕರ ಒಂದು ಸಂಘ ಅಂದ್ರೆ ಗುಂಪೈತೆ. ಅವರೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮದ ಒಂದು ಎಲ್ಲವುಗಳನ್ನು ಸರಾಗವಾಗಿ ಬಹಳ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಇವು ಈಗ ನಾನು ತೋರಿಸ್ತಾ ಇದ್ರಲ್ಲ, ಇವು ನಂದಿ ಕೋಲು ನೋಡಿ ಸ್ನೇಹಿತರೆ. ಈ ನಂದಿ ಕೋಲು ಆ ಒಂದು ಅಂಬಾರಿ ಉತ್ಸವದ ಮುಂದೆ ಮುಂದೆ ಸಾಗುವಂಥ ಈ ನಂದಿ ಕೋಲದ ಎರಡು ನಂದಿ ಕೋಲನ್ನು ರೆಡಿ ಮಾಡ್ತಾ ಇದ್ದಾರೆ. ಬಹಳ ವಿಶೇಷವಾಗಿ ಅಂದವಾಗಿ ಬಹಳ ರೀತಿಯಿಂದ ನಂದಿ ಕೋಲು ಇದಾವೆ ನೋಡ್ರಿ. ಇಲ್ಲಿ ಅಂಬಾರಿಯನ್ನ ಒಂದು ಆ ಆಣೆ ಮೇಲೆ ಕೂರಿಸಲು ಎಲ್ಲ ರೀತಿಯಿಂದ ಅದಕ್ಕೆ ಹೂವಿನ ಅಲಂಕಾರವನ್ನು ಮಾಡ್ತಾ ಇದ್ದಾರೆ. ಬಹಳ ಅದ್ಧೂರಿಯಾದಂಥ ಒಂದು ಆ ಮೈಸೂರಿನಲ್ಲಿ ಯಾವ ಥರನಾಗಿ ಆಗ್ತದೋ ಅದೇ ಥರನಾಗಿ ಈ ಒಂದು ಭುವನೋತ್ಸವ, ಈ ಅಂಬಾರಿ ಉತ್ಸವ ಈ ಕುಂದರಗಿ ಗ್ರಾಮದಲ್ಲಿ ನಡೀತಿದೆ ಅಂತ ಹೇಳಿಕೆ ಬಹಳ ಒಂದು ಖುಷಿ ಆಗ್ತದೆ. ಯಾಕಂತಂದ್ರೆ ನಮ್ಮ ಉತ್ತರ ಕರ್ನಾಟಕ ಭಾಗದ ಮಂದಿಗೆ ಆ ಒಂದು ಮೈಸೂರಿಗೆ ಹೋಗಿ ಆ ಅಂಬಾರಿ ಉತ್ಸವವನ್ನು ನೋಡೋಕೆ ಆಗ್ತಿರೋದಿಲ್ಲ. ಅಂಥ ಜನರಿಗೆ ಇಲ್ಲಿ ಬಹಳ ವಿಶೇಷವಾದಂಥ ಒಂದು ಈ ಅಂಬಾರಿ ಉತ್ಸವ, ಈ ಭುವನೋತ್ಸವ ಎಲ್ಲರಿಗೂ ಒಂದು ಅನಾನುಕೂಲ ಅನುಕೂಲ ಆಗ್ತೈತಿ, ಬಹಳ ಖುಷಿಯನ್ನು ತಂದು ಕೊಡ್ತದೆ ಅಂತ ಹೇಳ್ಬೋದು. ನೋಡ್ರಿ, ಇದು ಗಜರಾಣಿ. ಗಜರಾಣಿಗೆ ಮೈಯೆಲ್ಲ ಮಣ್ಣುಗಳಿಂದ ಎಷ್ಟು ಅಂದವಾಗಿ ಅದನ್ನು ಅಲಂಕಾರ ಮಾಡ್ಯಾರ. ಬಹಳ ವಿಶೇಷವಾದಂಥ ಒಂದು ಈ ಒಂದು ಅಲಂಕಾರವನ್ನು ಮಾಡಿ ಆ ಗಜರಾಣಿಯನ್ನು ತಯಾರು ಮಾಡ್ಯಾರ ನೋಡ್ರಿ. ಇದನ್ನೆಲ್ಲ ನಾನು ನಿಮಗೆ ತೋರಿಸಿದ್ನಲ್ಲ, ಇನ್ನೂ ಮುಂದಿನ ಭಾಗದಲ್ಲಿ ನಾನು ಇನ್ನೂ ವಿಶೇಷವಾಗಿ ತೋರಿಸ್ತೀನಿ. ಇದು ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.